ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಹರ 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 ಸೋಮನಗೌಡರಿಗೆ, ಸೋಮನಗೌಡರಿಗೆ.
ಶಿರಹಟ್ಟಿ ತಾಲೂಕಿನ ಕಡಕೋಳ ಗ್ರಾಮದ ಪಂಚಮಸಾಲಿ ಸಮಾಜದ ವತಿಯಿಂದ ನೂತನ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದ ಸೋಮನಗೌಡ ಪಾಟೀಲ್ ಅವರಿಗೆ ಅಭೂತಪೂರ್ವವಾಗಿ ಸ್ವಾಗತಿಸಿ ಸನ್ಮಾನಿಸಲಾಯಿತು. ಈ ವೇಳೆ ಪಂಚಮಸಾಲಿ ಸಮಾಜದ ಗ್ರಾಮ ಘಟಕದ ಸಹ ಕಾರ್ಯದರ್ಶಿಯಾದ ಶರಣಪ್ಪ ಹೊಂಬಾಳ ಮಾತನಾಡಿ,
ಸಪೋರ್ಟನ್ನು ಕೂಡ ನಮ್ಮ ಬಸವರಾಜ್ ಕೋಳಿಯಣ್ಣವರಾಗಲಿ, ಸುರೇಶ್ ಪಾಲ್ಪಣ್ಣವರಾಗಲಿ ಅನೇಕ ಒಂದು ರೂಪುರೇಷೆಗಳನ್ನು ಹಾಕಿ ಮಾರ್ಗದರ್ಶನ ಮೂಲಕ ನಾವು ಇವತ್ತಿನವರೆಗೂ ನಮ್ಮ ಗ್ರಾಮದಲ್ಲಿ ಮಾಡ್ತಾ ಬಂದಿದ್ದೀವಿ. ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ತಾಲೂಕು ಮಟ್ಟದ್ದು, ರಾಜ್ಯ ಮಟ್ಟದ್ದು ಹಾಗೂ ಜಿಲ್ಲಾ ಮಟ್ಟದಿಂದ ನಮಗೆ ಸಹಕಾರ ಸಹ ಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಆ ಸಹಕಾರವನ್ನು ಹೀಗೆ ಹಿಂದೆ ನಾವು ನೋಡಿಕೊಂಡಂಥ ರಾಜ್ಯಾಧ್ಯಕ್ಷರು ಮತ್ತು ಹಾಗೂ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ತಾವುಗಳು ಕೂಡ ಈ ಒಂದು ಕಾರ್ಯ ಇದನ್ನು ಒಂದು ನಮ್ಮ ಒಂದು ಸಂಘಟನೆ ಹಾಗೂ ಸಂಘಟನೆಯ ಜವಾಬ್ದಾರಿ ಹಾಗೂ ಸಂಘಟನೆಗೆ ಯಾವ್ಯಾವ ಥರ ನಮ್ಮ ಸಮಾಜ ಬಾಂಧವರಲ್ಲಿ ಯಾವ ಥರ ಒಗ್ಗಟ್ಟನ್ನು ಬಲಪಡಿಸಬೇಕು, ಯಾವ ಥರ ನಾವು ಮುಂದಿನ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾರ್ಗದರ್ಶಕರಾಗಿರ್ತೀರ ಎಂದು ನಂಬಿ.
ತಾಲೂಕಾ ಪಂಚಾಯತ್ ಮಾಜಿ ಸದಸ್ಯರಾದ ತಿಪ್ಪಣ್ಣ ಕೊಂಚಿಗೇರಿ ಮಾತನಾಡಿ,
ಎಲ್ಲ ಈಗ ತಯಾರು ಮಾಡ್ಕೊಂಡ್ವಿ. ಇವತ್ತು ಆಕಸ್ಮಿಕ ಇದು ಅಂತ ಹೇಳಿ ಇವತ್ತು ನಮ್ಮೂರಲ್ಲಿ ಬೇರೆ ಇಲ್ಲಿ ಮಗ್ಗಲ್ದ ಹಳ್ಳಿಯಾಗ ಕಾರ್ಯಕ್ರಮ ಇದ್ದಕ್ಕೆ ಇದನ್ನು ಮತ್ತೆ ನಿಮ್ಗೆ ಹೇಳಿದ್ರು ನಮ್ಮ ಹಿರಿಯ ನಮ್ಮ ಹಿರಿಯರು ದಾಂಡಲ್ ಆಯ್ತು, ಇವ್ರು ಆಯ್ತು, ಎಲ್ಲರೂ ಹೇಳಿದ್ರು ಅಂತ ಹೇಳಿ ಇವತ್ತು ಈ ಕಾರ್ಯ ಮೊನ್ನೆ ಒಂದು ಅಲ್ಲೆಲ್ಲ ಪೆಂಡಲ್ ಗಿಂಡಲ್ ಹೊಡ್ಸಿ ಒಳ್ಳೆ ವಿಜೃಂಭಣೆಯಿಂದ ಮೂರ್ತ ಆರತಿ ಗೀರ್ತಿ ಎಲ್ಲ ಒಂದು ದೊಡ್ಡ ಫಂಕ್ಷನ್ನ ಮಾಡಿದ್ವಿ. ಆದ್ರೆ ಅನಿವಾರ್ಯ ಕಾರಣದಿಂದ ತಾವು ಆ ರೀತಿ ತಿರುಗ್ತದ. ಆದರೂ ಇವತ್ತು ಬಂದಿದ್ದಕ್ಕೆ ನಮ್ಮ ಕಡಕೋಳ ಗ್ರಾಮದ ವತಿಯಿಂದ, ನಮ್ಮ ಸಮಾಜದ ಎಲ್ಲ ಗುರು ಹಿರಿಯರ ವತಿಯಿಂದ, ಎಲ್ಲ ಸಮಾಜದಿಂದಲೂ ನಮ್ಮ ಊರಿಗೆ ಬಂದಿರಲ್ಲ, ಅದಕ್ಕೆ ಪ್ರಥಮ ಪ್ರಥಮವಾಗಿ ತಮಗೆ ಧನ್ಯವಾದವನ್ನು ಅರ್ಪಿಸ್ತೀನಿ ನಾನು. ಅದೇ ರೀತಿ ನಮ್ಮ ಇಲ್ಲಿ ಸುತ್ತಮುತ್ತಲ ಗ್ರಾಮದಲ್ಲೇ ನಮ್ಮ ಸಮಾಜ ಇರೋದು ಈ ಗ್ರಾಮದಲ್ಲಿ ಒಟ್ಟು ಹೆಚ್ಚಿನ ಪ್ರಮಾಣದಲ್ಲಿ ಐತಿ. ಅದು ಒಳ್ಳೆ ಒಕ್ಕಟ್ಟಾಗಿ ಈಗ ಎಲ್ಲಿ ಇಲ್ಲೇ ಸುತ್ತಮುತ್ತಲಿನಲ್ಲೇ ಎಂಥ ದೊಡ್ಡ ದೊಡ್ಡ ಊರಿದ್ರು ಈ ಸರ್ಕಲ್ ಮಾಡಿಲ್ಲ, ಕಿತ್ತೂರು ಚೆನ್ನಮ್ಮ ಮೂರ್ತಿ ಮಾಡಿಲ್ಲ. ಎಲ್ಲರೂ ಒಕ್ಕಟ್ಟಾಗಿ ಊರನ್ನವರು ಮತ್ತು ಬೇರೆ ಸಮಾಜದವರು ಅದಕ್ಕೆ ಸಹಕಾರ ಕೊಟ್ಟು ನಮ್ಮ ಸಮ ಅದಕ್ಕೆ ತಾವು ಪಟ್ಟಿ ಕೊಟ್ಟರು. ಬೇರೆ ಸಮಾಜದವರು ಇಲ್ಲಿ ಇರ್ತಕ್ಕಂಥ ಎಲ್ಲ ಸಮಾಜದವರು ಪಟ್ಟಿ ಕೊಟ್ಟು ಚೆನ್ನಮ್ಮ ನಿಮಗೆ ಒಬ್ಬಕ್ಕೆಲ್ಲ ರಾಣಿ ಚೆನ್ನಮ್ಮ ಅಂದ್ರೆ ಆಕಿ ಸ್ವಾತಂತ್ರ್ಯ ಕೊಟ್ಟಾಕಿ, ಆಕಿ ಎಲ್ಲ ನಮ್ಮ ಭಾರತಕ್ಕೆ ಒಂದು ತಾಯಿ ಇದ್ದಂಗೆ.
ದೇಶನ ಕಾಪಾಡ್ಯಾರ ತರಕಿ ನಮ್ಮ.
ಈಗ ಅನೇಕ ಎಲ್ಲರೂ ಗುರು ಹಿರಿಯರು ಎಲ್ಲ ಸಮಾಜದವರು ಇಲ್ಲಿ ಅದಕ್ಕೆ ಸಹಕಾರ ಕೊಟ್ಟರು. ಆದರೂ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಸಮಾಜದವರು ಸಹಕಾರ ಕೊಟ್ಟರು. ಆ ಮೂರ್ತಿ ಸ್ಥಾಪನೆ ಮಾಡೋಕೆ ಎಲ್ಲ ಯುವಕರು ನಮ್ಮ ಊರಣ್ಣರು, ನಮ್ಮ ಸಮಾಜದ ಹುಡುಗರು ಕಂಕಣ ಬದ್ಧರಾದರು. ನಾವು ಹಿರಿಯರು ಅವ್ರ ಕೈ ಜೋಡಿಸಿದ್ವಿ. ಅದು ಒಂದು ಏನೋ ಒಳ್ಳೆ ಕಾರ್ಯಕ್ರಮ ಆಯ್ತು. ಮತ್ತು ಎಲ್ಲರೂ ಒಕ್ಕಟ್ಟಾಗಿ ಚಂದಾಗಿ ನಮ್ಮ ಸಮಾಜ ಒಳ್ಳೆ ರೀತಿಯ ಐತಿ, ಯಾವುದೇ ನ್ಯಾಯ ನಿಗದಿ ಇಲ್ಲ, ಎಲ್ಲ ಸಮಾಜ ಕೂಡ ಹೊಂದಿಕೊಂಡು ಸಹಬಾಳ್ವೆಯಿಂದ ಬಾ ಬದುಕ್ತೀವಿ. ಅದಕ್ಕೂ ಎಲ್ಲ ಸಮಾಜರು ಈ ಸಮಾಜ ಹಟ್ಕೊಂತಾರೆ, ನಾವು ಅವ್ರನ್ನ ಹಟ್ಕೊಂತೀವಿ. ಈ ನಮ್ಮ ಕಡ್ಕೋದಲ್ಲಿ ಬಂತು, ನಮ್ಮ ಶಿರಹಟ್ಟಿ ಅಖಂಡ ಶಿರಹಟ್ಟಿ ತಾಲೂಕಿನಲ್ಲಿ ಬಂತು ಈ ಸಮಾಜ. ಒಳ್ಳೆ ಸಮಾಜ, ಎಲ್ಲರೂ ಕೂಡ ಬೆರೀತಾರ, ಎಲ್ಲರೂ ಕೂಡ ಹೊಂದ್ಕೊತಾರ ಅಂತ ಹೇಳಿ ನಿಮ್ಮ ಆಶೀರ್ವಾದ ನಮ್ಮ ಸಮಾಜ ಮ್ಯಾಗ, ತಮ್ಮಂಥ ಹಿರಿಯರ ಆಶೀರ್ವಾದ ನಮ್ಮ ಊರ ಮ್ಯಾಗ ಇರಲಿ, ನಮ್ಮ ಸಮಾಜ ಮ್ಯಾಗ ಇರಲಿ ಅಂತ ಹೇಳಿ.
ಈ ವೇಳೆ ಪಂಚಮಸಾಲಿ ರಾಜ್ಯಾಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾಗುತ್ತಿರುವ ಸೋಮನಗೌಡ ಪಾಟೀಲ್ ಮಾತನಾಡಿ,
ಅಬ್ಬಿಗೇರಿ ಗ್ರಾಮದವರು ಅವರು. ಅವರು ನಮ್ಮ ಕೊಪ್ಪಳದ ಗವಿಸಿದ್ದೇಶ್ವರ ಪ್ರೌಢಶಾಲೆ ಹೆಡ್ ಮಾಸ್ಟರ್ ಆಗಿದ್ದರು. ಅವರು ರಿಟೈರ್ಡ್ ಆದಮೇಲೆ ಅವರ ಎಪ್ಪತ್ತೊಂದನೇ ವರ್ಷಕ್ಕೆ ಅವರು ಅವ್ರಿಗೆ ಅವಾಗ ಎಪ್ಪತ್ತೊಂದು ವರ್ಷ ಈ ಸಮಾಜ ಸಂಘಟನೆ ಕಟ್ಟಿದಾಗ ಯಾರೂ ಅಧ್ಯಕ್ಷರಾಗಕ್ಕೆ ಬರಲಿಲ್ಲ. ನಾನು ಅಲ್ಲೇ ನಾನು ಅಲ್ಲೇ ಅಂದ್ರೆ ಅವಾಗ ಈ ಏಳ ಕಟ್ಟಕತ್ತೀರ ಅಂತ ಕೆಲವು ಜನ ಬೈದ್ರು ನಮಗೆಲ್ಲ. ಆದರೆ ಆ ಮಾಸ್ಟ್ರಿಗೆ ಅಬ್ಬಿಗೇರಿ ಹನುಮನಾಳ್ ಸರ್ ಅವ್ರಿಗೆ ಏನಪ್ಪ ಅಂದ್ರೆ ಒಪ್ಪಿಸಿ, ಸರ್ ನಾವೆಲ್ಲ ಅಡ್ಡಾಡ್ತೀವಿ, ನೀವು ಸಂಘದ ಅಧ್ಯಕ್ಷರಾಗ್ರಿ ಅಷ್ಟ ಅಂತ ಹೇಳಿದಾಗ, ನೋಡಪ್ಪ ನನಗೆ ಎರಡು ಹಾರ್ಟ್ ಆಪ್ರೇಷನ್ ಆಗ್ಯಾವ, ಅಧ್ಯಕ್ಷ ಆರನೇ ತಾರೀಕು ನಾನು ಇವತ್ತು ನಿಮ್ಮೂರಿಗೆ ಯಾಕೆ ಬಂದಿದ್ದೀನಿ ಅಂದರೆ, ನೀವೆಲ್ಲರೂ ಆರನೇ ತಾರೀಕು ಆ ಪದಗ್ರಹಣಕ್ಕೆ ಬರಬೇಕು ಅಂತ ಕರಿಯಾಕೆ ಬಂದಿದ್ದೀನಿ. ನಿಮ್ಮ ಕಡೆ ಸನ್ಮಾನ ಆಮೇಲೆ ಬಂದಮೇಲೆ ಮತ್ತೆ ನಾನು ತೊಗೊಳ್ಳೋಣ, ನಿಮ್ಮನ್ನು ಅಲ್ಲಿಗೆ ಬರ್ರಿ ಅಂತ ಕರಿಯಾಕೆ ಬಂದಿದ್ದೀವಿ, ಇನ್ವೈಟ್ ಮಾಡಕ್ಕೆ ಬಂದಿದ್ದೀವಿ. ಬಂಧುಗಳೇ, ಈ ಸಂಘಟನೆ ಮೊಟ್ಟ ಮೊದಲು ಯಾಕೆ ಕುಡಿತೀವಿ ಅಂತಂದರೆ, ಪ್ರಾರಂಭದಲ್ಲಿ ನನಗೆ ಗೊತ್ತಿದೆ, ನಮ್ಮ ಶೇಖರ್ ಶೇಖರ್ನ ಮಾವನ ಕಟ್ಟಿದ ಸಂಘನ ಬೀಜಿ ಕೊಟ್ರೆ ಏನಾಗ್ಬೇಕು ನಿನಗೆ? ಕಾ ಇವ್ರ ಕಾಕನ ಕಟ್ಟಿದ ಸಂಘಟನೆ, ನಾವ್ಯಾರು ಕಟ್ಟಿಲ್ಲ. ಅವು ಬೀಜಿ ಕೊಟ್ಟು ತೀರ್ಕೊಂಡಿದ್ದಾರೆ ಇವತ್ತು. ಆ ಬೀಜಿ ಕೊಟ್ರೇಶನ್ನ ಅವರು ಸೋಂಪುರ ಗ್ರಾಮದವರು. ಅವ ಮತ್ತು ನಮ್ಮ ಹಳ್ಳಿ ಇವ ಯಾರು ಅದ ಊರಿನ ತಪ್ಪ ಅವ್ರಿಗೆ ಅವ್ರಿಗೆ ಆಗ್ಬಿಡ್ತಿದ್ದಿಲ್ಲ, ಅಂದಪ್ಪ ಸೋಂಪುರ ಎಮ್ ಎಲ್ ಎ ನಿಲ್ಲಿಸಿದ್ವಲ್ಲ ಅಂದಪ್ಪ, ಇವರಿಬ್ಬರು ಆಗಿನ ಟೈಮ್ನಲ್ಲಿ ಕಾಂಟ್ರಾಕ್ಟರ್, ಇವರು ಹಳೆ ಕಾಂಟ್ರಾಕ್ಟ್ರು. ಅವ್ರಿಗೆ ಯಾವಲ್ಲೋ ಕೊಪ್ಪಳದಲ್ಲಿಯೋ ಅಥವಾ ಯಾವುದೋ ಪಿ ಡಬ್ಲ್ಯೂ ಡಿ ಒಳಗೆ ಬಿಲ್ ಆಗಲಿಲ್ಲಂತೆ ದುಡಿದ ಕೆಲಸಕ್ಕೆ. ಆ ಬಿಲ್ ಕೊಡ್ಲಾರ್ದಕ್ಕೆ ನಾವು ದಿನ ಕಲಿತಿದ್ವಿ. ಅವ್ರು ನಾವು ಕುಕ್ನೂರಾಗ ನಮ್ಮದು, ನಾನು ಕುಕ್ನೂರಾಗ ನೌಕರಿ ಮಾಡ್ತಿದ್ದೆ ವಿದ್ಯಾನಂದ ಗುರುಕುಲದಾಗ. ಇವರು ನನ್ನ ಗೆಳೆಯರು. ಸಾಯಂಕಾಲ ಕಲಿತಿದ್ವಿ ಒಂದು ಎರಡು ತಾಸು. ಅವಾಗ ನನ್ನ ತಲೆ ತುಂಬ್ತಿದ್ರು ಅವರು, ಏ ನಮ್ಮ ಸಂಘ ಇದ್ದರೆ ನಮ್ಮ ಬಿಲ್ ಬಡಬಡಾಕೈತೆ ನೋಡು, ನಮ್ಗೆ ಯಾರು ಹೇಳೋರಿಲ್ಲ ಪಡೋರಿಲ್ಲ, ಎಮ್ ಎಲ್ ಎ ಇದ್ದಾರೆ ಅವರು ಬೇರೆ ಜಾತಿಯವರು, ಮತ್ತು ಅವರು ಜಿಲ್ಲಾ ಪಂಚಾಯತಿಯವರು, ಅವರು ನಮ್ಮವ್ರಿಗೆ ನಮ್ಗೆ ಹೇಳೋದಿಲ್ಲ.
ನೂತನ ರಾಜ್ಯಾಧ್ಯಕ್ಷ ಸೋಮನಗೌಡ ಪಾಟೀಲ್ ಅವರಿಗೆ ಹಾಲುಮತ ಸಮಾಜದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಸೋಮಣ್ಣ ಡಾನ್ಗಲ್, ಕಾರ್ಯಾಧ್ಯಕ್ಷರಾದ ಬಸವರಾಜ ತುಳಿ, ಶೇಖರ್ ಹೈದ್ರಿ, ಯಲ್ಲಪ್ಪ ಇಂಗಳಗಿ, ಕುಮಾರ್ ಅಡವಿ, ಶರಣಪ್ಪ ಹರ್ಲಾಪುರ್, ಮಲ್ಲಪ್ಪ ಬಾಗೇವಾಡಿ, ರಾಘವೇಂದ್ರ ಬಳ್ಳಾರಿ, ಮಲ್ಲಪ್ಪ ಕೌಜಗೇರಿ, ನಾಗರಾಜ್ ಹರ್ಲಾಪುರ್, ಮಂಜು ಮೀಸಿ, ಮರ್ಲಿಂಗಪ್ಪ ಖಾನಾಪುರ್, ಬಸಪ್ಪ ಸಂಕದಾಳ್, ಕಾಶಪ್ಪ ಅಡವಿ, ಮಂಜು ಕೊಂಚಿಗೇರಿ ಸೇರಿದಂತೆ ಗ್ರಾಮದ ನೂರಾರು ಹಿರಿಯರು ಉಪಸ್ಥಿತರಿದ್ದರು.